ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ಬರೀ ಬ್ಲಾಗನ್ನು ಶುರು ಮಾಡಕತ್ತೀವಿ. ಸ್ಟಾರ್ಟಿಂಗ್ಗೆ ಶಾಪಿಂಗ್ ಕ್ಲಿಪ್ಪಿಂಗ್ಸನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಕತ್ತೀನಿ ನೋಡ್ರಿ. ನಾನು ಮತ್ತು ಸರು ಮತ್ತು ಸೃಷ್ಟಿ ಮೂರು ಜನ ಬಂದಿದ್ವಿ. ಹಾಗೇನೆ ಬರ್ತಡೇ ಬ್ಲಾಗ್ ನೋಡಿರಿ, ಎಲ್ಲರೂ ಬೆಸ್ಟ್ ವಿಶಸ್ ತಿಳಿಸಿರಿ. ಎಲ್ಲರಿಗೂ thank you so much ಅಂತ ಹೇಳ್ತೀನಿ. ಓಂ ಪುಟ್ಟನ, ಶ್ರೀ ಪುಟ್ಟನ ಎಲ್ಲರೂ ಲೈಕ್ ಮಾಡ್ತೀರಿ, ಎಲ್ಲರಿಗೂ ಕೂಡ thank you so much ಅಂತ ಹೇಳೋಕೆ ಇಷ್ಟಪಡ್ತೀನಿ. ಸೃಷ್ಟಿಗೆ ಬರ್ತಡೇ ವಿಶೇಷನ ತಿಳಿಸಿರಲ್ಲ, ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ಇದೇ ಥರ ಇರಲಿ. ಆಕಿನ ಫಂಕ್ಷನ್ದಾಗೂ ಕೂಡ ಎಲ್ಲರೂ ನಿಮ್ಮ ಒಂದು ಹಾರೈಕೆ, ನಿಮ್ಮ ಒಂದು ಒಳ್ಳೆಯ ಬ್ಲೆಸ್ಸಿಂಗ್ಸ ಕೊಟ್ಟಿರಿ. ಪ್ರತಿಯೊಬ್ಬರಿಗೂ ಕೂಡ ವಿಡಿಯೋದ ಮುಖಾಂತರ thank you ಹೇಳ್ತೀನಿ. ಕಮೆಂಟ್ಸ್ನೊಳಗೆ ಭಾಳ ಆಗ್ಬಿಟ್ಟವು, ಹಾಗಾಗಿ ನನ್ನ ಕೆಲಸದ ಒತ್ತಡ ಮತ್ತು ಎಲ್ತ್ ಎಲ್ಲ ನೋಡಿಕೊಂಡು ಓದೀನಿ. ಬಟ್ ಎಲ್ಲದಕ್ಕೂ ಕೂಡ ಇದ್ರೊಳಗೆ ರಿಪ್ಲೈ ಕೊಡಾಕತ್ತೀನಿ ನೋಡಿರಿ. ಶಾಪಿಂಗ್ ಬಂದಿದ್ವಿ, ನಂದು ಸ್ವಲ್ಪ ಅದು ಇದು ತೊಗೊಳೋದಿತ್ತು, ಜೊತೆಗೆ ಸೃಷ್ಟಿ ಬರ್ತಡೇ ಡ್ರೆಸ್ ತೊಗೊಂಡು ಬಂದಿದ್ದು ನೋಡಿರಿ. ಹಾಗಾಗಿ ಅದು ಸ್ವಲ್ಪ ಆಕಿಗೆ ಸರಿಯಾಗಿ ಫಿಟ್ಟಿಂಗ್ ಅಂದ್ರೆ ಭಾಳ ಸಣ್ಣದಾಗ್ಬಿಟ್ಟಿತ್ತು. ಇದೇ ಅಂಗಡ್ಯಾಗ ತೊಗೊಂಡಿದ್ರಂತ, ಹಾಗಾಗಿ ಮತ್ತು ಅದನ್ನು ಚೇಂಜ್ ಮಾಡಿಕೊಂಡು ಬರಕ್ಕಂತೇಳಿ ಕೇಸಿ ಚೇಂಜ್ ಮಾಡ್ಕೊಂಡ್ರೆ ಆಯಿತು ಅಂತೇಳಿ ಬಂದೀವಿ ನೋಡಿರಿ. ನಮ್ಮ ನಾಲ್ತೋಡ ಊರಿದು ಬಂದಾಗ ಒಮ್ಮೆ ಏನಾರ ಏನಾರ ತೊಗೊಂಡು ಹೋಗ್ತಾನೆ ಇರ್ತೀವಿ, ಯಾಕಂದ್ರೆ ಸ್ವಲ್ಪ ಟೈಮ್ ಫ್ರೀ ಇರ್ತದೆ. ಅಲ್ಲೇ ನಮ್ಮ ಯಜಮಾನ್ರ ಜೊತೆ ಹೋದ್ರಂಕರು ಅವರು ಸುಮ್ಮ ಎಂಥದಾರ ಒಂದು ತೊಗೊಂಡು ಎದ್ದು ಬಿಡು ಅಂತಾರೆ, ಟೈಮ್ ಇರೋಂಗಿಲ್ಲ. ಹಂಗಾಗಿ ಇಲ್ಲೇ ಸ್ವಲ್ಪ ಆರಾಮ್ ಶೇರಿ ನೋಡಿಕೊಂಡು ತೊಗೊಂಡ್ರು ಹೋದ್ರಾಯಿತು. ಕೊಡೋ ರೊಕ್ಕ ಕೊಟ್ಟು ಸುಮ್ಮ ಯಾವುದೋ ಒಂದು ಅರ್ಜೆಂಟ್ನ್ಯಾಗ ತೊಗೊಂಡು ಹೋಗೋದು ಯಾಕಂತೇಳಿ ಇಲ್ಲೇ ಬಂದಾಗ ಸ್ವಲ್ಪ ಜಾಸ್ತಿ ನಾವು ಅರ್ಬಿನ ಖರೀದಿ ಮಾಡೋದಂತಲೇ ಹೇಳ್ಬೋದು. ಇವಾಗ ನಮ್ಮ ಪಿಲ್ಲುಗನು ಕೂಡ ಅರ್ಬಿನ ನೋಡಕತ್ತಿ ನೋಡ್ರಿ. ಓಮ್ ಗುಂಡ ಎಷ್ಟು ಚಂದ ಕೂತಾನ. ಆ್ಯಕ್ಚುಲಿ ವಿಡಿಯೋ ಮಾಡಾಕತ್ತಿದ್ದು ನಮ್ಮ ಪಿಲ್ಲುನ ಅಂತಲೇ ಹೇಳ್ಬೋದು. ಓಮ್ ಗುಂಡನ ಸ್ಮೈಲನೇ ಸ್ಮೈಲ, ಅಷ್ಟು ಎಲ್ಲರಿಗೆ ಲೈಕ್ ಆಗ್ತಾನವ ಅಂತರು. ಸ್ವಲ್ಪ ಕಿಡಿಗೇಡಿ ಕೃಷ್ಣ ಅದಾನ್ರಿ ಅವ. ಶ್ರೀನು ಕಿಡಿಗೇಡಿ ಅದಾನ, ಬಟ್ ಇವಂದು ಒಂಥರ ಚಂದ, ಅವಂದು ಕೂಡ ಒಂಥರ ಚಂದ ಅಂತಲೇ ಹೇಳ್ಬೋದು ನೋಡ್ರಿ. ನಾಲತ್ತೋಡದವರು ಯಾರೆಲ್ಲ ವಿಡಿಯೋ ನೋಡತ್ತೀರಿ ಕಮೆಂಟ್ ಮಾಡಿ ಹೇಳ್ರಿ. ಹಾಗೆ ಈ ಅಂಗಡಿ ಬಾಜುಕನೇ ಇನ್ನೊಬ್ರು ನಮ್ಮ ಸಿಸ್ಟರ್ ಅವರು ಮನೆ ಐತಿ. ಒಂದು ಸರಿ ಅವ್ರು ಡಿಲಿವರಿ ಆದಾಗ ಹೋಗಿದ್ವಿ, ಪಾಪುನ ನೋಡ್ಕೊಂಬಂದು ಚೆನ್ನಾಗಂತ ಅನಿಸಿತ್ತು. ಬಟ್ ಹೋಗ್ಬೇಕಂತ ಅನಿಸಿತ್ತು, ಮತ್ತು ಅವರು ಕೂಡ ಇರ್ತಾರೋ ಇಲ್ಲ ಅಂತೇಳಿ ಲೇಟಾಗಿತ್ತು. ಮತ್ತು ನಾವು ಹಾಗೆ ಬೇರೆ ಕೆಲ್ಸಕ್ಕೆ ಬಂದ್ವಿ. ಹಾಗೆಯೇ ಆ ಅಂಗಡ್ಯಾಗ ಬರೀ ಸೃಷ್ಟಿ ಡ್ರೆಸ್ಸನ್ನು ಚೇಂಜ್ ಮಾಡ್ಕೊಂಡ್ವಿ. ಮತ್ತು ಇವಾಗ ಏನೈತಿ ಇಲ್ಲಿ ನೋಡಿರಿ ಬೇರೆ ಅಂಗಡಿಗೆ ಬಂದ್ವಿ. ಅಲ್ಲಿ ಪಿಲ್ಲುನ ಅರ್ಬಿ ನಮ್ಗೆ ಅಷ್ಟೊಂದೇನು ಲೈಕ್ ಅಂತ ಅನ್ನಿಸ್ಲಿಲ್ಲ. ವೀಡಿಯೋ ಮಾಡಕತ್ತಿರೋದ್ರಿಂದ ಪಾಪ ಅವ್ರು ಬೇರೆ ಅಂಗಡಿನವರು ಯಾಕೆ ವೀಡಿಯೋ ಮಾಡ್ತೀರಿ, ಬ್ಲಾಗ್ ಮಾಡ್ತೀರಿ ಅನ್ನೋದು ಕೇಳಿದರು. ಭಾಳ ಅಂಗಡಿದೊಳಗೆ ಹೋಗೋಣ ಬ್ಲಾಗ್ ಮಾಡ್ತೀರಿ ಅಂತ ಕೇಳ್ತಿರ್ತಾರೆ, ಅವ್ರಿಗೂ ಅದ್ರ ಬಗ್ಗೆ ಗೊತ್ತಿರ್ಬೋದು ಅಂತ ಅನ್ಕೋತೀನಿ. ಚಾನಲ್ ಹೆಸರು ಅದೆಲ್ಲನೂ ಕೂಡ ಕೇಳಾಕತ್ತಿದ್ರು. ಸಬ್ಸ್ಕ್ರೈಬರ್ಸ್ ಎಷ್ಟು ಅದ ರೀ ಎಲ್ಲ ಕೇಳಾಕತ್ತಿದ್ರು. ನಾನು ಅದನ್ನ ಹೇಳಕತ್ತಿದ್ನೆ, ಹಂಗೆ ವೀಡಿಯೋನು ಕೂಡ ಮಾಡಾಕತ್ತಿದ್ನೆ. ಕೊನೆವರೆಗೂ ವೀಡಿಯೋ ನೋಡಿರಿ, ಸಪೋರ್ಟ್ ಮಾಡ್ರಿ ಅಂತ ಕೇಳ್ಕೊತೀನಿ. ನಾನು ಮೊನ್ನೆ ವೀಡಿಯೋ ಹಾಕಿದ್ನೆ, ನಮ್ಮ ಅಕ್ಕನ ವಯಸ್ಸು ಎಷ್ಟು ಇರ್ಬೋದು ನೀವೇ ಗೆಸ್ ಮಾಡಿರಿ ಅಂತೇಳಿ. ತುಂಬ ಜನರು ನಿಮ್ಗೆ ತಿಳಿದಷ್ಟು ಕಮೆಂಟ್ ಹಾಕಿರಿ ನಂಬರ್ ಮುಖಾಂತರ. ನಮ್ಮ ಅಕ್ಕನ ವಯಸ್ಸು ಈಗ ಫೆಬ್ರವರಿಗೆ ರೀ, ಫೆಬ್ರವರಿ ಒಳಗೆ ಮೂವತ್ತು ನಾಲ್ಕು ಮುಗಿತಾವ್ರಿ. ಮೂವತ್ತ್ನಾಲ್ಕು ವರ್ಷಿಗೆ ಹಳೆ ಬಂದಾನಂತ ನಮ್ಗೆ ಹೇಳ್ಬೋದು ನೋಡಿರಿ. ನಮ್ಗೆ ಸೃಷ್ಟಿ ಏನಪ್ಪ ಅಂದ್ರೆ ಮಗಳಂತ ಅನ್ಸೋದನೇ ಇಲ್ಲರಿ. ಎಲ್ಲರೂ ಕೂಡ ಹೊಂಟ್ರೆ ಅಕ್ಕ ತಂಗಿಯರನ ಅಂತ ಕೇಳ ಇದು ಥರ ಅದೀವಿ ನಾವು. ಲಗುಟ್ ಮದುವೆ ಆಯಿತು ಹೆಣ್ಮಕ್ಳಿಗೆ ಅಂದ್ರೆ ಮಕ್ಕಳು ಲಗುಟ್ ಆಗಿಬಿಡ್ತಾವೆ. ನಮಗಿಂತ ಮುಂದೆ ಮಕ್ಳದ್ದು ಬೆಳವಣೆ ಬೆಳವಣಿಗೆನೇ ಜಾಸ್ತಿ ಆಗಿಬಿಡ್ತೈತಿ. ನಿಜವಾಗಿ ನಮ್ಮ ಅಕ್ಕನ ವಯಸ್ಸು ಮೂವತ್ತ್ನಾಲ್ಕು ಮುಗಿತಾವ್ರಿ. ಅಜ್ಜ ಅಜ್ಜ
ಇದ್ರ ಕಲರ್ ಎಷ್ಟದ ಮತ್ತೆ?
ಏ ಡುಮ್ಮಿ
ಯಾವ್ಯಾವ ಅದಾವ?
ಎಷ್ಟು? ಹನ್ನೊಂದು ವರ್ಷ ರೀ.
ಹನ್ನೊಂದು ವರ್ಷ ರೀ.
ತ್ರೀ ಫೋರ್ ಹನ್ನೊಂದು ವರ್ಷ ರೀ.
ತ್ರೀ ಫೋರ್
ಜಿ ಹಾಂ.
ಇದು ಈ ಏರಿಯಾ ಬೇಕಂದ್ರೆ
ಮೇಲೆ ಟಿ ಶರ್ಟ್ ಬೇಕೇನ್ರಿ ಮೇಡಮ್?
ಹಾಂ, ತ್ರೀ ಫೋರ್ತ್ ಮೇಲೆ ಟಿ ಶರ್ಟ್ ಬೇಕು ರೀ, ಡೈಲಿ ಯೂಸ್ ಸಂಬಂಧ ರೀ.
ಸದ್ಯಕ್ಕೆ ಎರಡರಾಗ ಯಾವ ಎರಡು ಭಾಳ ಚಂದ ಅನಸ್ತಾವ.
ಹಾಂ,
ಎರಡು ಭಾಳ ಚಂದ ಅನಸ್ತಾವ.
ಓಕೆ, ಕೊಡ್ತೀನಿ ಮೇಡಮ್.
ಯಾವ್ದು?
ವೈಟ್ ಇರ್ಲ, ಅವ್ನಿಗೆ ವೈಟ್ ಚಂದ ಕಾಣಿಸುತ್ತೆ.
ಒಂದು ತ್ರೀ ಫೋರ್ ಐಟಮ್ ನ್ಯೂ ಐಟಮ್ ಪ್ರಿಂಟೆಡ್ ಬಂದವಲ್ಲ,
ತೋ ವೈಟ್.
ಏನದು ಅದು ತೆಗಿ ನೋಡಮ್ಮ.
ಪ್ರಿಂಟೆಡ್ ತ್ರೀ ಫೋರ್ ಕೊಡು. ಯಾವ ಇದೆ ರೀ, ಇಲ್ಲಿ ಕೊಡ್ತೀನಿ.
ಆ ಪ್ಯಾಂಟಿಗೆ ಬಿಳಿ ಬಿಳಿ ಗೆರಿ ಬಂದಾವ ಇದು. ಹ್ಞೂ,
ಇದು ಆಗತ್ತೆ ಅವ್ರು ಮೇಡಮ್, ಲೈಟ್ ಇದಲ್ಲ, ಮ್ಯಾಚಿಂಗ್ ಆಗುತ್ತೆ.
ಎರಡು ಮ್ಯಾಚ್ ಆಗ್ತಾವ ಯಾವನು ತಗೋ.
ಪ್ಯಾಂಟ್ ತಗೋ ನೋಡೋಣ.
ಲೈಟ್ ಇದ್ರೆ ಮ್ಯಾಚ್ ಆಗುತ್ತೆ ಆ್ಯಕ್ಚುಲಿ.
ಪ್ಯಾಂಟ್
ಇದು ಇಲ್ರಿ, ಬ್ರೌನ್ ಆಗತ್ತೆ, ಮ್ಯಾಚಿಂಗ್ ಇದೆ, ಪರ್ಫೆಕ್ಟ್ ಮ್ಯಾಚ್ ಆ್ಯಕ್ಚುಲಿ.
ಹಾಂ,
ಎರಡು ಮ್ಯಾಚ್ ಆಗ್ತಾವ ಸತಕ್ಕ.
ಎರಡು ಮ್ಯಾಚ್ ಆತಾವಿಲ್ಲ.
ಹಾಂ, ನೋಡೋದು ಬೇಡ್ರಿ, ಇದು ಪರ್ಫೆಕ್ಟ್ ಐತಿ.
ಬ್ಲ್ಯಾಕಿನ ಮ್ಯಾಗ ಯಾವನು ಮ್ಯಾಚ್ ಆಗ್ತಾವ.
ವೈಟ ಇರ್ಲಾಡ್ರಿ, ವೈಟ್ ಇರ್ಲಿ.
ವೈಟ್ ರೀ. ಹಾಂ, ಒಂದು ತ್ರೀ ಫೋರ್ ಕೊಡವ್ರಿ, ಹನ್ನೊಂದು ವರ್ಷ.
ಸ್ವಲ್ಪ ಶಾಪಿಂಗ್ ಮಾಡ್ಕೊಂಬಂದು ಇಲ್ಲಿ ಕತ್ರ್ಯಾಗ ನೋಡ್ರಿ ನೀ ಪಾನಿಪುರಿ.
ಪಾನಿಪುರಿ ಹೇಳ ಸತ್ಯಕ್ಕ.
ಏಸ್ ಎಷ್ಟು ಎರಡು ಪ್ಲೇಟಾ ಎಲ್ಲಿದಾರ?
ಇಲ್ಲಿ ರೊಕ್ಕ ಕೊಡ್ತೀನಿ ಪಾನಿಪುರಿ.
ನನಗೂ ಮನ್ ಕಂಡ್ರು ಗಣೇಶ ನಾನು ಬಂದಾಗ. ಇವನಿಗೆ ಸೋಡಾ ಬೇಕಿತ್ತಂತ್ರಿ, ಸೋಡಾ ಕುಡ್ಸಿದ್ವಿ ಪಿಲ್ಯಾಗ. ಎರಡು ಪ್ಲೇಟ್ ತೊಗೊಳೋಣ ಪಾನಿಪುರಿ ಭಯ್ಯ? ಓ ಭಯ್ಯ, ದೋನ್ ಪ್ಲೇಟ್ ಪಾನಿಪುರಿ, ದೋನ್ ಪ್ಲೇಟ್ ಫುಲ್ ಪಾನಿಪುರಿನ ಆಪ್ ಐತನ? ಪಾನಿಪುರಿ ನೋಡ್ರಿ, ಅಂಗಡಿ ಹೆಂಗೈತಿ ಇಲ್ಲಿ. ಮನೆಗೆ ಸದ್ಯಕ್ಕೆ ಗಿರ್ಮಿಟ ಮತ್ತು ಬಿಸಿ ಬಜ್ಜಿ ಒಯ್ಯಕತ್ತಿ ನೋಡ್ರಿ. ಈಗ ಫ್ರೆಶ್ ಮಾಡ್ಕೊಡ್ತಾರಂತ ಎಣ್ಣ, ಹಂಗಾಗಿ ಒಂದು ಮೂವತ್ತು ರೂಪಾಯಿ ಬಜ್ಜಿ ಒಯ್ದ್ರತಂತೇಳಿ ನಿಂತಿ ನೋಡ್ರಿ. ಸಣ್ಣಗ ಜಿಟಿ ಜಿಟಿ ಮಳೆ ಬೀಳಕತ್ತೈತಿ. ಈ ಜಿಟಿ ಜಿಟಿ ಮಳೆ ಒಳಗೆ ಬಿಸಿ ಬಿಸಿ ಪಾನಿಪುರಿ, ಬಿಸಿ ಬಿಸಿ ಇಲ್ಲಿ ಬಿಸಿದು ಕೊಡ್ತಾರೆ, ಒಂದೊಂದು ಕಡೆ ಕೋಲ್ಡ್ ಕೊಡ್ತಾರೆ ಪಾನಿಪುರಿ. ಇಲ್ಲಿ ಬಿಸಿ ಪಾನಿಪುರಿ ಮತ್ತು ಬಿಸಿ ಇಲ್ಲ ಈ ಪಾರ್ಸೆಲ್ ಕೊಡ್ರಿ.
ಚಾನಲ್.
ಈ ಕ್ಲೈಮೇಟಿಗೆ ಏನು ಗರಂ ಗರಂ ತಿಂದ್ರೆ ಟೇಸ್ಟಿ ಅನ್ಸುತ್ತೆ ನೋಡ್ರಿ. ಮಂಚೂರಿಯನು ಪಾನಿಪುರಿ ತಿಂದೀವಿ. ಇಲ್ಲಿ ಬಜ್ಜಿ ಮತ್ತು ಗಿರ್ಮಿಟ ಮನೆಗೆ ಪಾರ್ಸಲ್ ತೊಗೊಂಡು ಹೋಗ್ತೀವಿ ನೋಡ್ರಿ. ಇದು ನಮ್ಮೂರು ಸರ್ಕಲ್, ವೀರೇಶ್ವರ ಸರ್ಕಲ್. ಮೊದಲು ಕತ್ರಿ ಅಂತಿದ್ರು ಹೇಳಿನ ಲಾಗ್ದಾಗ, ಈಗ ಇದಕ್ಕೆ ವೀರೇಶ್ವರ ಸರ್ಕಲ್ ಅಂತಾನೆ ಕರೀತಾರೆ ನೋಡ್ರಿ. ಒಂದು ನಾರಾಯಣಪುರಕ್ಕೆ ಹೋಗುತ್ತಾ, ಒಂದು ತಾಳಿಕೋಟಿ, ಒಂದು ಮುದ್ದೇಬಿಹಾಳ, ಒಂದು ಬಜಾರ್ದಾಗ ಹೋಗುತ್ರಿ. ಓಪಿ Savita life Kannada vlog. ಹ್ಞೂ ಮನೆಗೆ ಬಂದು ನೋಡ್ರಿ ಫ್ರೆಂಡ್ಸ. ಸದ್ಯಕ್ಕೆ ಯಪ್ಪ ನಡ್ಕೋತ ಹೋಗಿ ನಡ್ಕೋತ ದಿನ ಈ ಥರ ಬಂದ್ಬಿಟ್ಟಪ್ಪ ಅಂದ್ರೆ ವೇಟ್ ಲಾಸ್ ತಂತಾನೇ ಆಗ್ಬಿಡ್ತು ನೋಡ್ರಿ. ಸಣ್ಣರಿದ್ದ ಮತ್ತು ಅಡ್ಡಾಡಿವ್ರಿ, ಏನು ಅನಿಸ್ತಿದ್ದಿಲ್ಲ. ಈಗ ಬ್ಯಾಸ್ ರೆಡಿ. ನಮ್ಮ ಮಮ್ಮಿ ನೋಡ್ರಿ ಲೇಟಾಗೈತಿ, ಸಿಟ್ಟಿಗೆ ಬಂದಾಳ ನಮ್ಮವ್ವ. ಮಮ್ಮಿ ಪೇಸ್ ನೋಡ್ರಿ, ಮಮ್ಮಿ ಪೇಸ್ ಹೆಂಗೈತಿ. ಚೀ ಚೀ, ಇದು ಏನಿದು ಬ್ಯಾಟ ಈ ಪರಿ ಆಡಿದೆ ಶ್ರೀ ಅತ್ಯವ ಒಟ್ಟ ಹತ್ತಿಲ್ಲ, ಹೊಟ್ಟಿಗಳು ಹೋಗೈತೆ ನೋಡ್ರಿ.
ಮುಕ್ಕೊಂಬಿಟ್ಟನ ಮುಕ್ಕೊಂಡ್ ಸರಿಯ.
ಸ್ವಲ್ಪ ಫ್ರೆಶ್ ಆಗಿ ಸಿಗ್ತೀವಿ ಫ್ರೆಂಡ್ಸ. ನೋಡ್ರಿ ಸಿಕ್ಕಾಪಟ್ಟೆ ಗಾಳಿ ಬೀಸಕತ್ ಬಿಟ್ಟೈತಿ, ಮೋಡ ಮುಸುಕಿದ ವಾತಾವರಣ. ನಮ್ಮ ಸ್ನೇಹ ಅಣಿಕಲ್ ಆಡಕತ್ತಾಳ ಈ ಸದ್ಯಕ್ಕೆ. ನಾನು ಈಗ ಎಲ್ಲಿಗೆ ಹೊಂಟಿನಪ್ಪ ಅಂದ್ರೆ ನಾನು ವಿಡಿಯೋ ಅಪ್ಲೋಡ್ ಮಾಡ್ಕೊಂಬರಕ್ಕೆ ಹೋಗ್ಬೇಕ್ರಿ, ಮಾಡೋಂದು ಆಗೈತಿ. ಮತ್ತು ಹಿಂಗೆ ಬಿಟ್ಕೊಂತ ಹೋದ್ರೆ ಭಾಳ ವಿಡಿಯೋಗಳು ಪೆಂಡಿಂಗ್ ಹೋದ್ಬಿಡ್ತಾವ. ವಿಡಿಯೋ ಮಾಡ್ದಂಗೆಲ್ಲ ಅಪ್ಲೋಡ್ ಮಾಡ್ಕೊತ ಹೋದ್ನಂದ್ರೆ ನನಗೂ ಹಳವಾರು ಆಗ್ತೈತಿ, ನಿಮ್ಗೂ ಲಘು ಲಘು ವಿಡಿಯೋ ತಲುಪ್ಸಂಗೆ ಆಗ್ತೈತಿ. ಆಲ್ರೆಡಿ ಲೇಟ್ ಆಕತ್ ಬಿಟ್ಟೈತಿ ವಿಡಿಯೋಗಳು ಬಿಡೋದು. ರೀಸನ್ ಇಷ್ಟೇ, ನೆಟ್ವರ್ಕ್ ಬರಂಗಿಲ್ಲ, ಇಲ್ಲಿಗೆ ಬಂದ್ರೆ ಇದೇ ತಾಪತ್ರೆ ಆಗ್ಬಿಡ್ತೈತಿ. ಹಂಗಾಗಿ ನನಗೆ ವಿಡಿಯೋಗಳು ಪೆಂಡಿಂಗ್ ಉಳ್ದು ಬಿಡ್ತಾವ. ಸೊ ನನಗೆ ಇದೇ ಕೆಲಸ ಆಗಿರೋದ್ರಿಂದ ನನಗೆ ಈ ವಿಡಿಯೋ ಬಿಡೋದು ಮುದ್ದಾಮೇನು ಲೇಟ್ ಮಾಡಕತ್ತಿಲ್ಲ. ಆದ್ರೆ ಸಿಚುವೇಶನ್ ಎಲ್ಲ ಹೆಂಗೈತಿ ನಿಮ್ಗೆ ಹೇಳ್ಕೊಳಕತ್ತೀನಿ. ಹಾಗಾಗಿ ಕೆಲವರೆಲ್ಲ ಕಮೆಂಟ್ ಮಾಡ್ತಾ ಇರ್ತೀರಿ, ಲೇಟ್ ಆಗಾಕತ್ತೀರಿ, ಅಪ್ಲೋಡ್ ಮಾಡಾಕತ್ತೀರಿ ವಿಡಿಯೋ ಅಂತೇಳಿ. ಸೊ ನನಗೆ ಅದೇ ಉದ್ಯೋಗ ಇರೋದ್ರಿಂದ ನಾನೇನು ಬೇಕು ಅಂತೇನು ಮಾಡಕತ್ತಿಲ್ಲ, ಲೇಟ್ ಮಾಡಕತ್ತಿಲ್ಲ ವಿಡಿಯೋ. ಇಷ್ಟು ಥರ ಎಲ್ಲ ಪ್ರಾಬ್ಲಮ್ ಅದಾವನು. ಇಷ್ಟು ಸದ್ಯಕ್ಕೆ ಅಲ್ಲಿ ಏರಿಗೆ ಹೋಗ್ಬೇಕು, ಅಲ್ಲಿ ಏರಿಗೆ ಹೋಗಿ ವಿಡಿಯೋ ಅಪ್ಲೋಡ್ ಮಾಡ್ಕೊಂಬರ್ಬೇಕು. ಅದ್ರ ಮಾಡೋಂದು ಆಗ್ಬಿಟ್ಟೈತಿ ಸದ್ಯಕ್ಕೆ. ಸಿಡ್ಲು ಗುಡುಗು ಅದು ಓಪನ್ ಮೈದಾನ ಇರೋದ್ರಿಂದ ಹೆದರಿಕೆನೂ ಬರ್ತೈತಿ, ಬಟ್ ಆದ್ರೂ ಹೋಗಿ ಬಂದ್ರಾಯ್ತು ಅಂತೇಳಿ ಸದ್ಯಕ್ಕೆ ಹೊರಟೀನಿ. ಮಮ್ಮಿನೂ ಯಾಕೆ ತಂಡಿ ತಂಡಿ ಬಿಡಾಕತ್ತೈತೆ ಅಂದರು ಸೂಪ್ ಮಾಡಿಕೊಟ್ಟಿನಿ, ಇಕ್ಕಿ ಕೊಟ್ಟಿನಿ, ಕುಡಿಯತ್ತಾಳ. ಈಗ ಗ್ಯಾಸ್ ಮ್ಯಾಗ ಮಾಡಿಟ್ಟಿನಿ. ಸರು ಮುಕ್ಕೊಂಡಾಳ, ಸರು ಮತ್ತು ಓಮ ಮುಕ್ಕೊಂಡಾರ. ಇವರೆಲ್ಲರೂ ಅಲ್ಲಿ ಹೋಗ್ಯಾರ ನೋಡ್ರಿ. ನಮ್ಮ ಶ್ರೀ ಪುಟ್ಟ ಮತ್ತು ಪಿಲ್ಯ, ಸೃಷ್ಟಿ ಎಲ್ಲರೂ ಆ ಕಡೆ ಹೋಗ್ಯಾರ. ಅಲ್ಲಿ ಬೈಲು ಐತಂತೇಳಿ ಅಲ್ಲೇ ಓಪನ್ ಐತಿ, ಎಲ್ಲ ಮಕ್ಳು ಅಲ್ಲೇ ಅದಾರ, ಈಗ ಆಟ ಆಡ್ತಾರ ಅವರು. ಈಗ ನಾನೀಗ ಹೋಗಿ ವಿಡಿಯೋನ ಬಡ ಬಡ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಅಪ್ಲೋಡ್ ಮಾಡ್ಕೊಂಡು ಬರ್ತೀನಿ.
ಫ್ರೆಂಡ್ಸ, ಈಗ ನೋಡ್ರಿ, ನಾನು ವೀಡಿಯೋ ಅಪ್ಲೋಡ್ ಮಾಡಕ್ಕೆ ಬಂದಿದ್ದೆ. ಆಲ್ರೆಡಿ ಒಂದೂವರೆ ತಾಸು ಆಯಿತು. ಕುಂತು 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 ಇಲ್ಲಿ ತ್ರಾಸ ಆಕತ್ತೈತಿ ನೋಡ್ರಿ. ಈ ಥರ ಕಲ್ಕುಟ್ರಿ ಐತಿ. ಲಾಸ್ಟ್ ಟೈಮ್ ಬಂದಾಗೂ ಇಲ್ಲೇ ವಿಡಿಯೋನ ಅಪ್ಲೋಡ್ ಮಾಡಿದ್ದೆ. ವಿಡಿಯೋದೊಳಗೆ ನಿಮ್ಗೆ ತೋರ್ಸೀನಿ. ಈ ಥರದ್ದು ಕಲ್ಲಿನ ಮ್ಯಾಗ ಇಲ್ಲೇ ಕುಂತಿದ್ದೆ ನೋಡ್ರಿ ಎಷ್ಟೋ ತನ. ಸಣ್ಣ ಸಣ್ಣ ಕಲ್ಲದವು, ಕುಂದ್ರಕ್ಕೂ ಸರಿ ಅನ್ಸಲಾಗಿತ್ತು. ಬಟ್ ಇಲ್ಲಿ ಹೈಟ್ ಐತಿ ನೋಡ್ರಿ. ಇದು ಇಷ್ಟು ದೊಡ್ಡ ಕಲ್ಕುಟ್ರೆ ಐತಿ, ಹೈಟ್ ಐತಿ. ಈ ಹೈಟಿನ ಬಲ್ಯಾಕ ಸ್ವಲ್ಪ ನಿಂದ್ರಬೇಕು. ನಿಂತ ನಿಂತ ಅದು ಒಂದ ಕಡೆ ಹಿಡ್ಕೊಂಡಲ್ರಿ. ಈಗ ಹಿಂಗ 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 ಎಕಡೆ ಜಾಸ್ತಿ ನೆಟ್ ಸ್ಪೀಡ್ ಅಂತ ಅನಿಸ್ತೈತಿ, ಆ ಕಡೆ ಎಲ್ಲ ಮೊಬೈಲ್ ಹಿಡ್ಕೊಂಡು ನಿಂದಿರ್ಬೇಕು. ಯಪ್ಪ, ಸಿಕ್ಕಾಪಟ್ಟೆ ಎಫರ್ಟ್ ಹಾಕ್ಬೇಕು ನೋಡ್ರಿ ವಿಡಿಯೋ ಅಪ್ಲೋಡ್ ಮಾಡೋದಕ್ಕೆ. ಇಲ್ಲಿ ನಿಮಗೆ ಏನ ಸ್ವಲ್ಪ ಹಗಲ್ ಥರ ಕಾಣ್ಸಕತ್ತೈತಿ ಆಲ್ರೆಡಿ. ಈಗ ಕಣ್ಣು ಮಸ್ತಕ್ ಅಂತಾರೆ ನೋಡ್ರಿ, ದೂರ್ಲಿಂತ ಯಾರಾದ್ರೂ ಬಂದ್ರೆ ಮುಖ ಪರಿಚಯ ಹತ್ತಲ್ಲ, ಆ ಥರದ್ದು ವಾತಾವರಣ ಆಗೈತಿ ಸದ್ಯಕ್ಕೆ. ಮಾಡಂತ್ರ ತುಂಬ್ಕೊಂಡು ಬಂದ್ಬಿಟ್ಟೈತ್ರಿ. ಇಷ್ಟೊತ್ತನ ಕುತ್ಕೊಂಡು ವಿಡಿಯೋಗಳು ಅಪ್ಲೋಡ್ ಮಾಡಿದೆ, ಮನ್ಯಾಗನೇ ಎಡಿಟ್ ಮಾಡ್ಕೊಂಡು ಬಂದಿದ್ದೆ. ಇಲ್ಲಿ ಕುತ್ಕೊಂಡು ವಿಡಿಯೋ ಅಪ್ಲೋಡ್ ಮಾಡೀನಿ. ಸದ್ಯ ಗದ್ದು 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 ನಡುಗ್ ಬರಕತ್ತೈತ್ರಿ. ಅಷ್ಟು ಥಂಡಿ, ಅಷ್ಟು ವಾತಾವರಣ ಕೋಲ್ಡ್ ಅಂತ ಅನ್ಸಕತ್ತೈತಿ. ಮಧ್ಯಾಹ್ನ ಸಿಕ್ಕಾಪಟ್ಟೆ ಬಿಸಿಲು, ಈ ಸದ್ಯಕ್ಕೆ ಸಿಕ್ಕಾಪಟ್ಟೆ ಕೋಲ್ಡ್. ಮನೆಗೆ ಹೋದ್ಬಿಟ್ಟು ಬಿಸಿ ಬಿಸಿ ಚಹಾ ಕುಡಿಬೇಕಂತ ಅನ್ಸತ್ತೈತ್ರಿ. ಕಿವಿಗೆ ಈ ಥರ ಚಾಟ್ ಮಾಡ್ಕೊಂಡು ಕೂತಿದ್ದೆ, ವೀಲ್ ತೊಗೊಂಡು ಬಂದೀನಿ. ನಾವು ಮೊದಲು ಈ ಥರ ಎಲ್ಲ ಬಂದು ಕುಂದ್ರೋರು ಮಾಡೋರು ಅಲ್ರಿ. ಸಣ್ಣವ್ರಿದ್ದಾಗ ಏನು ಆಡಿವಿ ಅಷ್ಟೇ ಕರೆ, ಓಣ್ ಓಣ್ ತಿರುಗಾಡಿ. ಬಟ್ ಈಗ ವಿಡಿಯೋ ಸಂಬಂಧ ಇಲ್ಲಿ ಬಂದು ಕುಂದ್ರು ಅಂತ ಸಿಚುವೇಶನ್ ನೋಡ್ರಿ. ಯಾಕಂದ್ರೆ ಇದು ನಮ್ದು ಒಂದು ಉದ್ಯೋಗನ ಅಲ್ಲ, ಇದು ಒಂದು ತಾ ಅನ್ನ ಉಣ್ತೀವಪ್ಪ ಅಂದ್ರೆ ಅದು ಎಂಥದೇ ಇರಲಕ್ಕ, ಮತ್ತು ಅವ್ರವ್ರದ್ದು ಉದ್ಯೋಗ ಅವ್ರವ್ರು ಮಾಡಲೇಬೇಕಾಗುತ್ತ. ಆ ಕಾರಣಕ್ಕಾಗಿ ನಾನು ಇಲ್ಲಿ ಬಂದು ವಿಡಿಯೋನ ಅಪ್ಲೋಡ್ ಮಾಡಿದೆ ನೋಡ್ರಿ. ಅಲ್ಲೆಲ್ಲ ಕೂತವ್ರು ಕೇಳ್ತಿರ್ತಾರೆ, ಯಾಕ್ರಿ ಅಕ್ಕೋರ ನೀವು ಅಲ್ಲೇ ಕುಂದಿರ್ತೀರಿ ಹೋಗಿ ಅಂತೇಳಿ. ಅದಕ್ಕೆ ಹೆಂಗ್ರಿ ವಿಡಿಯೋ ಬಿಡೋದಿರ್ತ, ನಮ್ಮ ಮನ್ಯಾಗ ಸರಿಯಾಗಿ ನೆಟ್ ಬರಲ್ಲ ಹೌದ್ರಿ ಅಂತ ಕೇಳ್ತಿರ್ತಾರೆ. ಏನು ಮಾಡ್ಬೇಕ್ರಿ ಕೇಳ್ದವ್ರಿಗೆ ಹೇಳೋದು. ಇವ್ವ ಈಗ ಮೊಬೈಲ್ ಹಿಡ್ಕೊಂಡು ಕೂತ್ರ ಒಬ್ಬೊಬ್ರಿಗೆ ಗೊತ್ತಾಗಲ್ರಿ ಇದು ಯೂಟ್ಯೂಬ ಚಾನಲ್ ನೆಟ್ವರ್ಕ್ ಬರಲ್ಲ, ಆನ್ಲೈನ್ ಕೆಲಸ ಲಾಗ್ ಮಾಡ್ತೀವಿ ಅಂತೇಳಿ. ಹಿರಿಯರಿಗೆ ಗೊತ್ತಿರಂಗಿಲ್ಲ. ಈಗಿನ ಜನ್ರೇಷನ್ ಅವ್ರಿಗೆ ಸ್ವಲ್ಪ ಎಲ್ಲ ಈಗ ಇನ್ಸ್ಟಾಗ್ರಾಮು ಫೇಸ್ಬುಕ್ ಎಲ್ಲ ಯೂಸ್ ಮಾಡೋದ್ರಿಂದ ಅಂಥವ್ರಿಗೆಲ್ಲ ಗೊತ್ತಾಗ್ತದೆ. ಸ್ವಲ್ಪ ನಮ್ಮ ಅಪ್ಪನ ವಯಸ್ಸಿನವ್ರು ಅಂಥವ್ರು ಇರ್ತಾರೆ ನೋಡ್ರಿ, ಅವ್ರಿಗೆ ಸ್ವಲ್ಪ ಕಷ್ಟ. ಈ ಮೊಬೈಲ್ ನಾನು ಈಗ ಅದ್ರ ಕೆಲಸ ಇರ್ತಾ ಈ ಥರ ಎಲ್ಲ ಅರ್ಥ ಆಗಂಗಿಲ್ಲ. ಹಾಗಾಗಿ ಮೊಬೈಲ್ ಹಿಡ್ಕೊಂಡು ಕುಂದಿರ್ತೀರಲ್ರಿ ಅಕ್ಕೋರ ಅಂತ ಕೇಳ್ತಿರ್ತಾರೆ. ಹಾಗಾಗಿ ಹೇಳ್ಬೇಕಾಗುತ್ತಾ ನೋಡ್ರಿ. ಈ ಸದ್ಯಕ್ಕೆ ಹೋಗ್ತೀನಿ ನಾನು. ಇಷ್ಟೊತ್ತನ ಹುಡುಗರು ಸಿಕ್ಕಾಪಟ್ಟೆ ಹುಡುಗರು ಇದ್ರು, ನನಗೂ ಒಂಥರ ಖುಷಿ ಅಂತ ಅನ್ಸತ್ತಿತ್ತು. ಎಡಿಟ್ ಮನ್ಯಾಗ ಮಾಡ್ಕೊಂಡ್ ಬಂದಿರೋದ್ರಿಂದ ಸುಮ್ಮ ಇಲ್ಲಿ ಅಷ್ಟೇ ಆ ಕಡೆ ಈ ಕಡೆ ನೋಡ್ಕೊತಾ ಮಕ್ಕಳದು ಕಿರ್ಚಾಟ ಕೂಗಾಟ ಇತ್ತು. ನನ್ನ ವಿಡಿಯೋ ಅಪ್ಲೋಡು ಆಯಿತು, ಪಬ್ಲಿಷ್ ಕೊಟ್ಟಿಲ್ರಿ, ಇನ್ನ ಮನೆಗೆ ಹೋಗಿ ಕೊಟ್ರೆ ಆಯ್ತು ಅಷ್ಟೇ, ಯಾರ್ದಾರ ಡಾಟಾ ಯೂಸ್ ಮಾಡ್ಕೊಂಡು ಅಂತೇಳಿ. ನಂದು ವಿಡಿಯೋ ಕೆಲಸನೇ ಆಯಿತು. ಹುಡುಗರೆಲ್ಲ ಈಗ ಹೋದ್ರು, ನನಗೂ ಹೋಗ್ಬೇಕೀಗ ಭಯ ಭಯ ಅಂತ ಅನ್ಸತೈತಿ. ಫುಲ್ ವಾತಾವರಣ ಹೆಂಗಂದ್ರೆ ಮುಸುಕ್ ಮುಸುಕ ಆಗಕತ್ತೈತ್ರಿ. ಪೌಣೆ ಏಳು ಗಂಟೆ ಹಾಕಿ ಬಂದೈತೆ ಆಲ್ರೆಡಿ. ನನ್ನ ಕ್ಯಾಮ್ರಾದೊಳಗೆ ಇನ್ನೂ ಹಗಲ್ ಥರ ಕಾಣ್ಸಕತ್ತೈತಿ. ಸೊ ಚಲೋ ಐತ್ರಿ ಕ್ಯಾಮ್ರಾ ಕ್ವಾಲಿಟಿ. ಹಾಗಾಗಿ ನೋಡ್ರಿ ಅಲ್ಲಿ ಕಲ್ ಕುಟ್ರಿ ಕಾಣಕತ್ತೈತಲ್ಲ, ಹಿಂಗೆ ಅಲ್ಲಿ ಕೂತಿ ನೋಡ್ರಿ. ಇಷ್ಟು ಎಫರ್ಟ್ ಹಾಕಿ ವಿಡಿಯೋ ಮಾಡ್ತೀವಪ್ಪ ಅಂತಂದ್ರೆ ನಮ್ಗೆ ಸಪೋರ್ಟ್ ಸಿಗೋದು ಭಾಳ ಕಡಿಮೆ. ಎಷ್ಟು ಸಿಗುತ್ತೋ ಪರವಾಗಿಲ್ಲ, ದೇವ್ರು ಕಷ್ಟ ಕೊಟ್ಟಷ್ಟೇ ನೆಮ್ಮದಿ ಖುಷಿ ಅಂತ ಅಂದ್ಕೊಂಡು ಇನ್ನು ನಮ್ಮ ಪ್ರಯತ್ನ ನಾವು ಪಡ್ತಾನೆ ಇರ್ತೀವಿ. ಜನರಿಗೆ ಆದಷ್ಟು ಒಳ್ಳೊಳ್ಳೆ ವಿಡಿಯೋಗಳು, ಒಳ್ಳೊಳ್ಳೆ ಕಂಟೆಂಟ್ ಇರೋ ಫ್ಯಾಮಿಲಿ ಬ್ಲಾಗ್ಸ್ಗಳನ್ನ ಕೊಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ಪ್ರಯತ್ನದೊಳಗೆ ಯಾವತ್ತೂ ನಾನು ಸೋಲಲ್ಲ. ಬಟ್ ಫಲ ಸಿಗೋದು ಸ್ವಲ್ಪ ಲೇಟ್ ಆದ್ರೂ ಪರವಾಗಿಲ್ಲ. ಈಗ ತಕ್ಕ ಮಟ್ಟಿಗೆ ಐತಿ, ಮುಂದೆ ಇನ್ನೂ ಇಂಪ್ರೂವ್ಮೆಂಟ್ ಮಾಡ್ಕೊತ ಹೋಗೋದು ನೋಡ್ರಿ ಅಷ್ಟೇ. ಈಗ ಈ ಥರ ಆಗೈತಿ ರೀ. ನಾನು ಟಾರ್ಚ್ ಆನ್ ಮಾಡಿಲ್ಲ ಕ್ಯಾ ನೋಡ್ರಿ. ಇಲ್ಲಿ ಮಾಡ ಯಾಪರಿ ಆಗೈತಿ, ನಿಮ್ಗೆ ಕಾಣಿಸ್ತಿರ್ಬೋದು. ಫುಲ್ ಕ್ಲಿಯರ್ ಕಟ್ಟಾಗಿ ಕಾಣಿಸ್ತಕತ್ತೈತಿ ನೋಡ್ರಿ. ಎಲ್ಲ ಮಾಡಿ ತುಂಬ್ಕೊಂಡು ಬಂದೈತ್ರಿ. ಅಲ್ಲಿ ನೋಡ್ತಿರ್ಬೋದು ನೀವು, ಮಾಡ ಹಿಂಗೆ ಮುಂದೆ ಹೋ ಹೋಗ್ತೈತಿ ನೋಡ್ರಿ, ಆ ಥರ ಅನ್ಸಕತ್ತೈತಿ ನೋಡ್ರಿ. ಅಲ್ಲಿ ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗ್ತದೆ ನೋಡ್ರಿ, ಮಾಡ ಮುಂದೆ ಹೋಗಕತ್ತೈತೆ ಅಂತಾರಲ್ಲ, ಆ ಥರ ಹೊಂಟೈತ್ರಿ. ಇಲ್ಲಿ ನೋಡ್ರಿ, ಫುಲ್ ಕತ್ಲು ಕತ್ಲು ರೀ. ನಾನು ಆಲ್ರೆಡಿ ಈಗ ದಂಡಿಗೆ ಬಂದೀನಿ, ಇಲ್ಲಿ ನಿಂತು ಇಷ್ಟು ವಿಡಿಯೋ ಮಾಡ್ಕೊಳತ್ತೀನಿ ನೋಡ್ರಿ. ಕ್ಯಾಮ್ರಾ ಕ್ವಾಲಿಟಿ ಎಷ್ಟು ಸರಿ ಐತೆ. ಆ ಕಡೆ ಫುಲ್ ಮಾಡಿ ತುಂಬಂದೈತಿ, ಆ ಕಡೆ ಊರು ಐತ್ರಿ ಎಲ್ಲ. ಈ ಸದ್ಯಕ್ಕೆ ನಮ್ಮ ಮನೆಗಳೆಲ್ಲ ಆ ಕಡೆ ಬರ್ ಬರ್ತಾವು. ಈ ಕಡೆ ಎಲ್ಲ ನೋಡ್ರಿ, ಈ ಥರ ಫುಲ್ ಮಾಡಂದ್ರೆ ಆ ಪರಿ ತುಂಬ್ಕೊಂಡು ಬಂದೈತಿ. ಅಲ್ಲಂತೂ ಸಿಕ್ಕಾಪಟ್ಟೆ ಮಾಡಾಗೈತಿ ನೋಡ್ರಿ. ಇನ್ನೇನು ಮಳೆ ಶುರು ಆಗಿರ್ಬೋದು ಆ ಕಡೆ ಜೈನಾಪುರ ತಾಳಿಕೋಟೆ ಸೈಡ. ಈ ಕಡೆಗೆಲ್ಲನೂ ನೋಡ್ರಿ ಈ ಥರ ಐತಿ. ಶಾರ್ಟ್ಸ್ ರೀಲ್ಸ್ ಮಾಡ್ಬೇಕಂತ ಅಂದ್ಕೊಂಡೆ ಇಲ್ಲಿ, ಬಟ್ ಮಾಡೋರು ಯಾರೂ ಇಲ್ಲ ಇಲ್ಲಿ. ಹಾಗಾಗಿ ನಾನು ಮನೆಗೆ ಹೋಗ್ಬೇಕಾಯ್ತು. ಲೈಟ್ಗಳು ಕೂಡ ಬೀದಿ ಲೈಟ್ ಅಂತಾರಲ್ಲ, ಆ ಥರದ ಲೈಟ್ಗಳು ಕೂಡ ಆನ್ ಆಗ್ಯಾವ ನೋಡ್ರಿ. ಈ ಮನೆಗೆ ಹೋಗ್ತೀನಿ. ಇಲ್ಲಿ ಕೌನು ಬೈತಾಳ, ಎಷ್ಟೊತ್ತು ಕುಂದಿರ್ತೀವ ಹುಳ ಪುಡಿ, ಅಲ್ಲಿ ಜಾಗ ಸರಿ ಇರಲ್ಲ ಅಂತಿರ್ತಾಳ. ಹುಡುಗರೆಲ್ಲ ಎಷ್ಟೊತ್ತನ ಅದೇನು ರೀ ಬ್ಯಾಟ್ ಬಾಲ್ ಆಡಕತ್ತಿದ್ರು. ಅದಿಷ್ಟು ನೋಡ್ಕೊಂಡು ವಿಡಿಯೋ ಅಪ್ಲೋಡ್ ಮಾಡ್ಕೊಂಡು ಈಗ ಮನೆಗೆ ಹೊಂಟಿ ನೋಡ್ರಿ. ಮೊದಲು ಇಂಥದ್ದು ಎಲ್ಲರೂ ಅಪರೂಪಕ್ಕೆ ಒಂದು ಗಾಡಿ ಕಾಣಿಸೋದು. ದೊಡ್ಡ ದೊಡ್ಡದು ಡಿಪ್ಪರ ಏನಂತಾರೆ ನೋಡ್ರಿ, ನಂಗೆ ಗೊತ್ತಿಲ್ಲ ಅಷ್ಟು ದೊಡ್ಡ ಗಾಡಿನ ಅಂತೀನಿ. ಎಲ್ಲ ಒಂದೊಂದು ಎಷ್ಟು ಯೂಸ್ ಬೇಕು ಲೈಫಿಗೆ ಅಷ್ಟು ಯೂಸ್ ಮಾಡಿಕೊಂಡು ತಿಳ್ಕೊತೀವಿ. ಇದು ಡಿಪ್ಪರ ಟಿಪ್ಪರ ನೀವೇ ಹೇಳ್ರಿ, ಕಮೆಂಟ್ ಮಾಡಿರಿ. ಸೊ ಇವಾಗ ಮನೆಗೆ ಹೋಗೋಣಂತ್ರಿ. ಈಗ ಇಲ್ಲೆಲ್ಲ ಕುಂತಾರ ಒಮ್ಮೊಮ್ಮೆ ಕೇಳ್ತಿರ್ತಾರೆ ರೀ. ಈಗ ಬರ್ ಬರ್ ಹೋಗ್ಬಿಡ್ತೀನಿ ಮನೆಗೆ. ನಿನ್ಗೆ ಹೊಡೆಕತ್ನಲ್ಲ ಉಲ್ಟಾ ಆತ್ ಕೇಸ್. ಅವ್ರವ್ವ ತಲೆ ನುಸಕತ್ತದ ಮುಖಂದ್ರ ಹಂಗೆ ಮಾಡ್ತಾನ ನೋಡ್ರಿ. ಶ್ರೀ
ಅವ್ನ್ ಹುಳುಕ್ ಬಾಯಾಗ ನನ್ನ ಜಿಟ್ಟಿ ಕುಂಡು ಕುಂದವ.
ಏಯ್, ಆ ಹುಡುಗ ಒದಿತದ ನೋಡ. ಅವ್ರವ್ ಬಿದ್ರ ಅವ ಅಳಕತ್ತಾನ. ಭಾಳ ಜೀವ ನೋಡ್ರಿ ನಮ್ಮ ಓಂ ಪುಟ್ಟ ಅವ್ರ ಅವನ ಮ್ಯಾಗ. ಇದು ನೋಡ್ರಿ, ಇದು ಉಡಾಳ ಉಡಾಳ.
ಅಯ್ಯಯ್ಯಪ್ಪ,
ಯಾವ ವಿಡದಾಗ ಬಂತ
ಅಲ್ಲ ಹಂಗ ಹೊಟ್ಟಿ ಹಂಗ್ ಮಾಡಿದ್ರೆ ಎದಕ್ ಬರ್ತ ಬ್ಯಾನೆ?
ಆ ಎಟ್ಟದನ್ನ ಹೇಳಕತ್ತೀನಿ ಬಂದಂಗಿಂದು.
ಯಾವಾಗ ಕಮ್ಮಿ ಆಗತ್ತ? ಅಯ್ಯ ಯವ್ವ, ಯಾವಾಗ ಕಮ್ಮಿ ಆಗತ್ತ ಅಂತಿದ್ದಿ, ಮತ್ತೆ ಈಗಿದ್ರ ಹಂಗಳ್ತೀಯ, ಹಂಗ ಹೊಟ್ಟಿಗೆ ಹಾಕೊಂತೀಯ ಅದನ್ನ.
ಶ್ರೀ ಹಂಗಕತ್ತ ನಾನು.
ಅಯ್ಯೋ ಕೀಸ್ರಿ ಪೀಸ್ರ. ಸರಿ ಹೊಡಿಯಲು ಸ್ನೇಹ, ಹೊಡಿಯಲು ಹೊಡಿಯಲು ಅವ್ರ ಮಮ್ಮಿ ಹೊಡಿ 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 ಹೊಡಿ. ಅಯ್ಯೋ ಏಯ್ ಹಿಂಗೇನು ಬಾಂಡ ಒಯ್ದು ಸುಮ್ ಚೇಷ್ಟ ಮಾಡಕತ್ತದಂದ್ರೆ ಸೀರಿಯಸ್ ಆಗಿ ಹೊಡಿತ ನೀವ. ಹೋಲ್ ಬಿಡಪ್ಪ, ಇಲ್ಲಿ ಬಿಡಪ್ಪ, ಹೋಲ್ ಬಿಡಪ್ಪ.
ದಾದಾ ದಾದಾ
ಅವ್ರ ಅವ್ ಆತ್ರ ಅವ್ರ ಹೋಗಿ ಯಾರ ಹೊಡೆದ್ರ ತಾನು ಅವ್ರಿಗೆ ಹೊಡ್ಯಕ್ ಹೋಗ್ಕನ್ರಿ ಅಳ್ತಾನ. ಹೋಯ್ತು ಎಲ್ಲಿ ಹೋಯ್ತಲ್ಲ ಈಗ ಅಳು.
ಓ ಓ ಓ
ಏತ ಅವ್ರ ಹೋಗ ಹೊಡ್ಯಕ್ ಹೋತ.
ಹೌದು, ಎಣ್ಣೆ ಕೊಟ್ಟಿದ್ರು ಈಗ ಹಾಕ್ಬಿಡು ಅವಿ.
ಆ
ಎಣ್ಣೆ ಕೊಟ್ಟಿದ್ರು ಈಗ ಹಾಕು, ಸಂಜೆನ ಮನುಷ್ಯ ಹಾಕ್ಬೇಡ. ಹೂವ
ನಾನ ಮಾಡ್ ಮಾಡ್
ಕೀಸ್ರಿ ಬೀಸ್ರಿ ಇಟ್ಟೈತ್ ನೋಡ್ರಿ ಸದ್ಯಕ್ಕೆ ನಮ್ಮ ಓಮಣ್ಣ, ಶ್ರೀ ಅಣ್ಣ, ಪಿಲ್ಲು ಅಣ್ಣ ಇವ್ ಮೂರು ಗಂಟೆಗಳು ಬ್ಯಾಸರ ಬಿಟ್ಟವು ಈಗ.
ಓ ಓ
ಮುಖ ಅಂತ
ಮೊಕ್ಕ ಅಂತೀನಿ.
ಎಮ್ಮೆ ಅಲ್ಲಿ ಮುಕ್ಕ ಎಮ್ ಒದ್ದಾಡ್ದಂಗ ಒದ್ದಾಡ್ತೀನಿ ನಾನು ಅಂತ. ನಾವ್ ಯಾಕಲ್ಲ
ಕೊಡು ಕೊಡು ಕೊಡು, ಖಾಲಿ ಕೊಡು ಈಗ. ನಾ ಬರ್ತೀನಿ ನೋಡಿರ್ಲಿಕ್ಕ. ಕೊಡು ಈಗ, ಖಾಲಿ ಕೊಡು ಈಗ.
ಒದಿಬಾರ್ದಪ್ಪ ತಮ್ಮಗ.
ಸುಮ್ ಸುಮ್ ಸುಮ್ನೆ ಹೋದಲ್ಲ.
ಇಲ್ಲಿ ಸೀರಿಯಲ್ ಹತ್ತೈತಿ ನೋಡ್ಕೋತ ಕೂತೈತಿ. ನನಗೂ ತಂಡಿ ಬಿಟ್ಟೈತ್ರಿ, ನಮ್ಮ ಮಮ್ಮಿಗೂ ಮೈಕೈ ನೋವು ಆಕತೈತಿ, ತಣ್ಣ ತಣ್ಣ ಬಿಡತ್ತದಂತ. ಏನೇನ ಜಲ್ ಹಚ್ಕೊಂಡ್ ಕೂತಾಳ ಮೌನ್ ಬೆಚ್ಚಗ ಇಲ್ಲೇ ಕಾಟ ಮ್ಯಾಗ.
ನೀ ಹೊಡಿಬೇಡ, ನೀ ಹೊಡಿಬೇಡ ತಮ್ಮ, ಹೊಡಿಬಾರ್ದು, ನೀ ಹೊಡಿಬಾರ್ದು.
ಅಯ್ಯೋ
ಆರೆ ಆರೆ ಮಾರು ಕುಮಾರ್, ಯಾವ ಕೈ ಹಿಡ್ಕೊರಿ ಯಾರ.
ಸ್ನೇಹ
ಮಾರು ಕಾಲು ಎತ್ತನಲೆ ಕಾಲು.
ಸ್ನೇಹ, ನೀ ನೀ ಹೊಡ್ದಂಗ್ ಮಾಡ್ಸ್ರಿ ಹಿಂಗೆ ಸುಮ್ನೆ ಈ ಮಾಡ್ಸ್ರಿ. ನೀ ಹೊಡ್ದಂಗ್ ನಕ್ಕು ನಕ್ಕು ಶ್ರೀಕು ನೇಮನ್ನೆಕ ಓ ಚಿರಿ ಓ ಓ ಚಿರಿ ನಕ್ಕು ನಕ್ಕು.
ಅವ್ರ ಅಣ್ಣಗ್ ಹೊಡಿಬಾರ್ದನ್ ಯಾರು? ಅವ್ರ ಹೋಗಿ ಹೊಡಿಬಾರ್ದಂತ, ಅವ್ರ ಅಣ್ಣ ಹೊಡಿಬಾರ್ದಂತ. ನೋಡ್ರಿ ಒಮ್ಮಂದ್ ಹೆಂಗೈತಿ ಕೆಲ್ಸ. ಅಲ್ಲಾಡ್ತಾ ತಾನೇ ಜಡೆ ಕತ್ತ ಹಾಕೊಂಡು ಜಗ್ಗಿದ್ರ ಹಿಂದಕ್ಕೆ ಐತಿ. ಬ್ಯಾಡ ಯವ್ವ ನೋಡಲ್ಲಿ ಇನ್ನೇಗ ಅಲ್ಲೇ ಹಿಡ್ಕೊಂಡಿದ್ದು ಬಾಳ ತತ್ತಿ ಮುಂದಿಂದ ಹಿಡ್ಕೊಂಡು.
ಎಲ್ಲಿ ಹಿಡ್ಕೋದಿ ನೀನು? ಏನ್ ಸುದ್ದಿ?
ಹಾ ಬೂ ಬೂ
ಬ್ಯಾಡವ ಯವ್ವ ತಾಯಿ ನಮ್ಮವ್ವ.
ಅಂಟ್ರಿಕಿದ್ದಂಗವ.
ಅಲ್ಲ, ಗಂಡ ಮೊಮ್ಮಕ್ಳು ಬೇಕು, ಗಂಡ ಮೊಮ್ಮಕ್ಳು ಬೇಕು. ಈ ಶಾರಮ್ಮಗ
ಏ ಅಲ್ಲಲ್ಲ, ಅದನ್ನೇನು ಅನ್ನೋದು. ಮತ್ತೆ ಮಕ್ಕಳನ್ನ ಕಿಡ್ಗೆಡ್ತನ ಮಾಡುವ ಅವೇನು ಮಾಡ್ತಾವ?
ಈಗ ನೋಡವು, ಈಗ
ಹೊಟ್ಟಿ ನೋಡುವ, ನಾ ಅಂತರ ಬ್ಯಾಡ ಅಂತ ಹೇಳಿನಿ.
ಇನ್ನ ಗಜ್ಜು ಕೊಡ್ಬೇಕು, ನಿನ್ ಸಂಬಂಧ ನಾ ಉಸಿ ಕಾಯಕತ್ತೀನಿ.
ಅಲ್ಲ, ಹೊಟ್ಟಿ ಒಣ ಬಟ್ಟೆ ಎತ್ತಂದ್ರ, ಒಣ ಬಟ್ಟೆ ಎತ್ತಂದ್ರ ಏನ್ ಮಾಡ್ತಾನೆ ಈಗ? ಗತಿ ಮಾಡಿ ಬಿಡ್ತೀನಿ ಮ್ಯಾಕ.
ಬೇಡ.
ಬಿಚ್ಚೆ ಬಿಟ್ಬಿಡಿ ಅದನ್ನ, ಬಿಚ್ಚೆ ಬಿಡು ಅದನ್ನ.
ಮತ್ತಿರ್ಲಿಕ್ಕ ಶ್ರೀ ಕರಿತೀನಿ ಇಲ್ಲಿ.
ಕರುಣ ಆಜೋ ಕರಿ ಬಲೋತೀನಿ.
ಆ
ಒದಿತಾನವ ಈಗ.
ಏನಪ್ಪ ಹಂಗ ಅನ್ಬಾರ್ದು, ತಮ್ಮಿಲ್ಲವ. ಯವ್ವ ಮುಖ ಮುಡವ ಯವ್ವ ನೀನು. ಯಾ ಪರಿಗದ್ಲೆ ಎಬ್ಸ್ಯಾರ ನೋಡ್ರಿ ಸದ್ಯಕ್ಕೆ ಮನ್ಯಾಗ ಹುಡುಗರು. ಬಾ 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 ಅವ್ರಿಬ್ರಿಗೆ ಕಾಡಿಸ್ತಾ ನೋಡ್ರಿ ನಮ್ಮ ಓಂ ಪುಟ್ಟ. Take it take it take it Omi, take it take it take it.
ಏಯ್ ಏಯ್, ತಮ್ಮ ಗಾಯ ಮಾಡಬಾರ್ದು.
ಚೂಡ ಮೊಸರು ಕಲ್ಸೊಂಬಂದಾಳ್ರಿ ನಮ್ಮ ಸೃಷ್ಟಿ. ನಮ್ಮ ಸ್ನೇಹ ಅನ್ನ ಸಾರು ಮೊಸರು ಕಲ್ಸೊಂಬಂದಾಳ. ಎಲ್ಲ ತಿನ್ನನ್ ಬರ್ರಿ.